ನನಗಂದಿ ಇಲ್ಲ ವಿಷಯ ಕಟ್.
ಏ ನೀ ದೊಡ್ಡವಪ್ಪ, ನಾನು ನೀ ದೊಡ್ಡವ, ನಮ್ ನಿಗುದಿಲ್ಲ.
ಈಗ ನಾನು ನೀನು ಹತ್ತದಿಲ್ಲ, ದಯವಿಟ್ಟು ಅವನಿಗೆ ಮಾತಾಡ್ಬಿಡ್ಬೇಕು.
ಈ ಊರ್ ಮಂದಿನ ಬೆಳಸಾಕು ದೊಡ್ಡವ್ರು ಅದಾರ, ನೀನು ದೊಡ್ಡವದ ಈಗ ಸುಂದ್ರು
ನಾ ಮಾತಾಡ್ ಒಂದ್ ನಿಮಿಷ ಸಮಾಧಾನ. ಓ
ನಿಂದ್ರ ಬಿಡು. ಅವ ಇವ ಏನ್ ಮಾತಾಡ್ತಾ ಮಾತಾಡ್ಸೋಳ ನಾನು. ಏ ಒಟ್ಟ ಏನು ಮಾತಾಡ್ಬೇಡ್ರಿ ಈಗ.
ಈ ಕಡೆ ಈ ಕಡೆ ಸಮಾಧಾನ.
ಏ ಬಿಡು ಮರ, ನೀ ದೊಡ್ಡವ, ಈ ಊರನ್ನವ್ರು ದೊಡ್ಡವ್ರು, ಹೆಚ್ಚಿಗೆ ಏನು ಮಾತಾಡ್ಬೇಡ.
ಏ ತಲೆ ಕೆಡಿಸ್ಕೋಬೇಡ, ನೀನು ಕೈ ಜೋಡಿಸ್ತದ ದಮ್ಮ ಸಮಾಧಾನ.
ನೀ ನನಗೆ ನಿಗುದಿಲ್ಲ, ನೀ ಏನು ಜೋಡಿಸ್ಬೇಡ, ಬಿಡು, ಬೇಡ ಕ್ಯಾಲಿ ತಗೋ ಬಿಡು. ಏ ಬಿಡು ಆ ಮರ, ಬಿಡು ಆ ಮರ, ಸುಮ್ಮನೆ ನಾನು ತಲೆ ಗೊತ್ತಂದ್ರೆ ಸುಮ್ ಬಿಡಕ್ಕೆ ಕಿರಿಕಿರಿ
ಇಲ್ಲಿ ಈ ಪಾರ್ಟಿಷನ್
ಏ ಮಾಸ್ತರ ಬಿಡುರಿ.
ಬೇಡ.
ನಾನು ಹತ್ತು ಮಾತಾಡು, ನಾ ಮಾತಾಡ್ಸೋತ ಅವ್ರಿಗೆ ಹೇಳ್ದಮ್ಮ.
ನನಗೆ ನನಗೆ ಕೊಳಂಬಿಲ್ಲದು.
ನೀನ್
ಏ ಮಾಸ್ತರ
ಏನ್ ಹೇಳ್ತಿದಿ ಸುಮ್ ಯಾನದ ಹಾ ಅನ್ನೋದು ಏನದು?
ಈಗ ಅಂದಿ ಇಲ್ಲ, ಈಗ ನೀ ಅಂದಿ ಇಲ್ಲ ನನಗೆ.
ಹತ್ತು ಏನ್ ಮಾತಾಡ?
ಏ ಹೋಗೋ ಮರ.
ಅಪ್ಪ ಹುಟ್ಟಿದೆ ಅವು ಹುಟ್ಟಿದೆ ಹತ್ತು ಮಾತಾಡ್ತಿ.
ಏ ನಾ ಯಾರು ಹೊಡಿಗ ಯಾರು ನನಗಾಯ್ತು.
ಓ ಬಾಬಾ, ಅವ ಬದಲು ಹುಟ್ಟೈತಿ ಯಾಕಂದ ಅದ ಅವ ಮಾತಾಡ್ಬೇಕಂತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳು ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸಿ ಅದಕ್ಕೆ ಹೇಳ್ತಾರೆ ಮಹಾತ್ಮರು, ರಸಿಕ ನಾಡಿದ ಮಾತುಗಳು ಶಶಿ ಉದಯಿಸಿ ಬಂದಂತೆ, ರಸಿಕ ನಾಡಿದ ಮಾತುಗಳು ಶಶಿ ಉದಯಿಸಿ ಬಂದಂತೆ, ರಸಿಕತೆ ಇಲ್ಲದವನ ಬರೇ ಮಾತು ಕಿವಿ ಒಳಗ ಕಬ್ಬಿಣದ ಗೂಟ ಜಡದಂತೆ ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಹಾ ಹಾ ಹೌದು. ಏನಂತ್ರಿ ಸರ? ಹೌದು. ಹಾ ಹೌದು ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ
ಯಾಕ್ರಿ ಸರ?
ಬಹಳ ಒಳ್ಳೆ ಕಲಾವಿದ ಅದಾನ.
ಹಾ, ನಮ್ಮ ಪಿಂಟು ಮಾಸ್ತರ.
ಯಾರೋ ಆಳಿಗೆ ಪಿಂಟು ಮಾಸ್ತರ್ ಇರ್ಲಿ, ಬಹಳ ಒಳ್ಳೆ ಕಲಾವಿದ ಅದಾನ. ಒಂದು ಮಾತು ಹೇಳ ನಿಮ್ಗೆಲ್ಲರಿಗೂ ಗುರ್ತದ.
ಏನ್ರಿ ಸರ?
ನಾ ಅಗಳಿ ಸಂದನ್ಯಾಗ ಮೊದಲ ಮಾತು ಚಾಲೆಂಜ್ ಕೊಟ್ಟ ಹಾಡಿಕೆ ಮಾಡ್ದ. ಅವನು ಏನ ಚಾಲೆಂಜ್ ಕೊಟ್ಟ, ನೀವು ಹಗಲು ಹತ್ತು ಗಂಟೆ ತನನು ಆರತಿ ನೀವು ಮಾಡಲ್ಲ ತನ ನಾ ಆರತಿ ಮಾಡಂಗಿಲ್ಲ, ದಯವಿಟ್ಟು ಮಾತಾಡಕ್ ಪರ್ಮಿಷನ್ ಕೊಡ್ರಿ ಅಂತೇಳಿ ಅವ ಅಂದ.
ಏನ್ರಿ ಸರ? ಹೌದು. ಹಾ ಹಾ
ಅವನಿಗೆಲ್ಲರೂ ನೀವು ಶಾಂತ ರೀತಿಯಿಂದ ಕೂತ್ರಿ.
ಹೌದು.
ನಾನು ಒಂದು ಮಾತು ಏನ್ ಹೇಳ್ದ, ಅವ ಹಗಲು ಹತ್ತಂದಿರ್ಬೇಕಾರೆ ಸಂಜೆ ಐದಾಗಲಿ ಖರೆ, ನೀವು ಯಾವಾಗ ಆರತಿ ಹೇಳ್ತೀರಿ ಅವಾಗ ಆರತಿ ಮಾಡ್ತೀನಿ, ಅಲ್ಲಿ ತನ ಆರತಿ ಮಾಡಂಗಿಲ್ಲ.
ಏನ್ರಿ ಸರ? ಹೌದು
ತೀವ್ರಾಗ ನಾನು ಕೈ ಎತ್ತಿ ಮಾತು ಹೇಳಿದೆ.
ಹೌದು ಹೌದು.
ನಿಂದ್ರಿ ನಿಂದ್ರಿ, ನೀವು ಗಡಬಡ ಮಾಡ್ಬೇಡ್ರಿ. ನೀವೇನು ಇಲ್ಲಿ ಇಲ್ಲಿ ಗುಂಪದ್ರಿ, ಶಾಂತಿರಿ ನೀವು, ನೀವು ಶಾಂತಿರ್ರಿ.
ನೀವು ನೀವು
ಅವ ಏನ್ ಮಾಡ್ತಾನ ಗುರ್ತದ ನನಗ, ನೀವು ಶಾಂತಿರಿ ಒಟ್ಟ.
ನೀವು ಸುಮ್ಮ ಕೂಡ್ರಿ.
ನೀವು ನಿಂದ್ರಿ, ನೀವು ನನಗೆ ಕೂಗು ಹೊಡಿಬೇಡ್ರಿ, ಹಾನು ಅನ್ಬೇಡ್ರಿಪ್ಪ, ನೀವು ಬರೀ ಶಾಂತ ಕುಂಡ್ರಿ.
ಹೌದು
ಅವ ಮಾತಾಡ್ಲಿ ಪಿಂಟು ಒಂದು ಮಾತು ಹೇಳ್ದ, ಸಿದ್ಧಾಟಿಗಾಗ ವಿಷಯ ಇನ್ನು ನಡೀತದ ಖರೆ.
ಹೌದು. ಏನು ಸರ? ಹಾ ಹೌದು.
ಒಂದು ಮಾತು ಏನ್ ಹೇಳ್ದ,
ಏನ್ರಿಪ್ಪ?
ಆರ್ತಿ ಅಂತ ಹೇಳಿ ಪರಸು ಮಾಸ್ತರ ಅಂದಂದ್ರೆ ಬದಲು ಹುಟ್ಟದಂಗ ಅಂದ ಅಂದಾನಿಲ್ರಿ.
ಹೌದು ಅಂದನಲ್ರಿ.
ಆರ್ತಿ ಅಂದಂದ್ರೆ ಬದಲು ಹುಟ್ಟದಂಗ ಅಂತ ಹೇಳಿ ಅಂದಾನ.
ಹಾ ಹಾ
ಇದು ಕಬ್ಬೂರು ಗ್ರಾಮದ ಹೆಸರ.
ಹೌದು
ಕಬ್ಬೂರ ನಿಂದ್ರಿ, ಕಬ್ಬೂರು ಗ್ರಾಮದ ಹೆಸರ. ನಾ ಇನ್ನ ಸಣ್ಣ ವಿದ್ಯೆ ಚೊಡ್ಡಿ ಹಾಕೋತಿದ್ದೆ. ನಾ ನಾ ಚೊಡ್ಡಿ ಹಾಕೊಳ್ಳಾಗ ಇನ್ನ ಹಾಡಿಕೆ ಒಳಗೆ ಪ್ರಾರಂಭ ನಂದು ಇದ್ದಿದ್ದಿಲ್ಲ.
ಹೌದು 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 ಹೌದು.
ಆ ಟೈಮ್ದಾಗ ಇಂಡಿ ಜಟ್ಟಪ್ಪ ಇದೇ ಊರಿಗೆ ಬಂದಾನ.
ಹಾ ಹಾ
ಇದೇ ಊರಿಗೆ ಬಂದು ಅವಕಳ ಸೋಕಳ ಬಾಯಿಲೆ ಮಾತಾಡಿ ಮುಂಜಾನೆ ಒಂಬತ್ತು ಗಂಟೆ ಆದ್ರೆ ಬಿಡ್ಲಾರ್ದ ಕೂತಾರೆ. ಇದೇ ನಮ್ಮ ಕಾಕ ಗುರುಜಿಯವ್ರಿಗೆ ಬಿಡ್ಲಾರ್ದ ಕೂತಿದ್ರು.
ಹೌದು ಹೌದು.
ನಿಂದ್ರಿ, ಹಂಗ ಬಾಯಿಲೆ ಏನಾರ ಅಕಾಳ ಸಕಾಳ ಶಬ್ದಗಳನ್ನು ಹೋಗಿ ಹಿರಿಯರ ಕೈಲೆ ಕಟ್ಟಿಸ್ಕೊಳ್ಳಂತ ಯಾವಾರ ಆಗಬಾರದು ಅಂತ ಹೇಳಿ ಸಿದ್ಧಾಟಿಗಾಗ ನಮಗೆ ಏನೇನು ತಿಳಿತಾ ಅದನ್ನ ವಿಷಯ ಮಾತಾಡೋದು ಅಂತ ನಾ ಮಾತು ಹೇಳಿದ್ದ.
ಹೋಗಿ ಹೌದು.
ಯಾವಾಗ ಪಿಂಟು ಮಾಸ್ತಾರ ನಿನ್ನ ತಲೆಯಾಗ ಬಂದು ನೀ ಸಾವಿರ ನನಗೆ ಮಾತಾಡು, ನಾ ಮಾತಾಡ್ಸೋಳಕ್ಕೂ ತಯಾರದೀನಿ, ಹೊಳ್ಳಿ ಮಾತಾಡೋಕ್ಕೂ ತಯಾರದೀನಿ.
ಹಾ ಹಾ ಹೌದು
ಕರೆ ಹೊಲಸ ಶಬ್ದಗಳು ನನ್ನ ಬಾಯಿಲಿಂದ ಬಂದಿರಬಾರ್ದು, ನಿನ್ನ ಬಾಯಿಲಿಂದ ಬಂದಿರಬಾರ್ದು.
ಹೌದು ಹೌದು
ನೀ ಯಾವಾಗ ಆರ್ತಿ ಅತ್ತ ಯಾವತ್ತಾನಂದ್ರ ಅವ ಬದಲು ಹುಟ್ಟದಂಗ ಅಂತೇಳಿ ಯಾವಾಗ ಈ ಸಭಾದಾಗ ನೀ ಕೈ ಮಾಡಿ ಹೇಳಿದೆ ಅಂದ್ರ ಇವತ್ತ ನಾ ಆರ್ತಿ ಅಂದೆ ನನ್ನ ತಾಯಿ ತಂದೆ ಹುಟ್ಲಾರ್ದಂಗೆ ಆಯ್ತಲ್ರಿ ನಾನು.
ಹೌದು ಹೌದು. ಹಾ ಹಾ
ನೀವೆಲ್ಲ ಕಬ್ಬೂರ್ ಗ್ರಾಮದ ಹಿರಿಯರು ವಿಚಾರ ಮಾಡ್ರಿ.
ಹೌದು ಹೌದು
ಆರ್ತಿ ಅಂದ್ರೆ ನನ್ನ ತಾಯಿ ತಂದೆ ಹುಟ್ಟಾರ ಬದಲು ಹುಟ್ಟದಂಗೆ ಆಯ್ತಲ್ಲ.
ಹೌದು ಹೌದು
ನೀ ನಿಮ್ಮ ಅಪ್ಪಗೆ ಹುಟ್ಟಿದ್ದೆ ಅಂದ್ರ ನನ್ನ ಮಗಲು ಬಂದು ಕುಂದ್ರು, ಒಟ್ಟ ಟೇಜ್ ಬಿಟ್ಟು ತೆಳಗಿಳಿದಿಲ್ಲ.
ಹೌದು. ಹಾ
ನಾ ಹೆಂಗ ಹಾಡ್ತೀನೋ ನನ್ನಂಗ ಗಡಸರ್ಗತಿ ಹಾಡು, ನನ್ನಂಗ ಮಾತಾಡು, ನಿನಗೆ ಸಿದ್ಧಾರ್ಥಿಗೆ ವಿಚಾರ ಒಳಗೆ ಬಿದ್ದು ಅದೇ ಉತ್ತರ ಪರಸು ನೆನಬಾಡಿ ಸಭಾದಾಗ ಉತ್ತರ ಪರಸು ನೆನಬಾಡ.
ಹೌದು ಹೌದು
ಒಟ್ಟ ತೆಳಗೆ ಇಳಿದಿಲ್ಲ, ಇದೇ ಟೇಜ್ ಮೇಲೆ ಕುಂಡ್ರದು ಭಗವಂತ ನನಗೆ ಎಟ್ಟು ನನ್ನ ಗುರು ಸೊನ್ನೆ ಹನುಮಂತಗೌಡ ವಿದ್ಯಾ ಕಲಿಸ ನೋಡು, ನಂದು ಕುಲ್ಲ ಆಗ್ಲಿ, ನಿನ್ನ ಗುರು ಎಟ್ಟು ನಿನಗೆ ವಿದ್ಯಾ ಕಲಿಸ ನೋಡು, ನಿಂದ ಜಾಗದ ಮ್ಯಾಗ ಕುಲ್ಲ ಆಗಲಿ ಇವತ್ತು ಈ ಊರಾಗ.
ಹೌದು. ಹಾ ಹಾ
ಕರೆ ನಾ ಹೆಂಗ ಹಾಡ್ತೀನಿ ನೋಡ, ಹಿಂಗ ಗಂಡಸರ್ಗತ್ತೆ ನೀನೇ ಹಾಡ್ಬೇಕು, ನೀನೇ ಮಾತಾಡ್ಬೇಕು. ಈ ಸಭಾದಾಗ ನೀ ಗೆದ್ದು ಹೋದೆ ಅಂದ್ರೆ ಹೌದು ಆಳಿಗೆ ಪಿಂಟೋತಿನ ಈ ಊರಾಗ.
ನಿಮ್ಮಂಗೆ ಹಾಡ್ದನ ಮೂರು ಸಲ ಸಂಡಸ್ಕೋಗಿ ಬರ್ತಾನ ನೀವ.
ನೀ ನಿಂದ್ರು, ನೀ ಯಾಕೆ ನಾ ಇದನ್ನ ಅಂತಿದ್ದಿಲ್ಲ.
ಹಾ
ಆರ್ತಿ ಅಂದ್ರೆ ಬದಲು ಹುಟ್ಟದಂಗ ನಾವ.
ಹೌದು ಹೌದು ಅಂದಾನ.
ನಾ ಏನಾರು ಇಂಥ ಮಾತು ಮಾತಾಡಿದೇನ್ರಿ ಬದಲು ಹುಟ್ಟದಂಗ, ಅಪ್ಪ ಹುಟ್ಟದಂಗ, ಅವು ಹುಟ್ಟದಂಗ ಅಂದೆ ನಾನು? ನೀವು ಕರೆ ಸತ್ಯ ನ್ಯಾಯ ಮಾಡ್ರಿ ಅಂದಿನನ್ರಿ ನಾನು?
ನೀವೇನು ಅಂದಿಲ್ಲ. ಹೌದು ಹೌದು.
ಆ ನೀವು ಆರಕ್ಕೆ ಮಾಡ್ರಿ, ಒಂಬತ್ತಕ್ಕೆ ಮಾಡ್ರಿ, ಮೂರು ದಿನ ನಡೀಲಿ ನೋಡ್ರಿ.
ಹಾ ಹಾ
ನಾ ನೀವೇನ್ರಿ ಆಟ ಹತ್ತಿರ ಒಟ್ಟ ಕೇಳೋದಿಲ್ಲ.
ಹೌದು.
ಅಗಳೇ ನೀವು ಮಾತಾಡಬೇಡ ಮಾತು ಬಿಟ್ಟಿನ, ಈಗ ನೀವು ಸಾವಿರ ಮಾತಾಡಿದ್ರು ನಾ ಕೇಳೋದಿಲ್ಲ.
ಹಾ ಹಾ ಹೌದು ಹೌದು
ಅವ ನನಗೆ ಯಾವಾಗ ಬದಲು ಹುಟ್ಟಿ ಅಂದಾನಂದ್ರೆ ಅವ ಟೇಜಿಗೆ ಬರ್ಬೇಕು, ಇಲ್ಲೇ ಕುಂಡ್ರಬೇಕು. ನಾ ಹೆಂಗ ಹಾಡ್ತೀನಿ, ನೀವು ಒಟ್ಟು ಕುಸ್ ನಿಮ್ದೇನು ಕೆಲಸ ಅದ? ನಾ ಇವತ್ತು ಐದು ಗಂಟೆ ಬೇಡ, ಆರು ಗಂಟೆಗೆ ನಮ್ಮನ್ನು ನೀವು ಆರತಿ ಮಾಡಿ ಕಳಿಸೋರದಿರಿ.
ಹೌದು ಹೌದು.
ನಂದು ಅವಂದು ಇವತ್ತು ಈ ಊರಾಗ ತಿಂಡಿ ನಡೆದದ.
ಹಾ ಹಾ
ಈ ಊರಾಗ ತಿಂಡಿ ಅವಂದರಿ ತಿಳಿಬೇಕು, ಬೇಕಾದ್ರೆ ನಂದರಿ ತಿಳಿಬೇಕು.
ಹೌದು
ನಾ ಹೆಂಗ ಹಾಡ್ತೀನಿ ಹಂಗ ಹಾಡ್ಬೇಕು, ನಾ ಹೆಂಗ ಮಾತಾಡ್ತೀನಿ ಹಂಗ ಮಾತಾಡ್ಬೇಕು. ಟೇಜ್ ಬಿಟ್ಟು ತೆಳಗಿಳಿದಿಲ್ಲ ಒಂದಾಗ ಸಹಿತ ಹೋಗುದಿಲ್ಲ. ಸೇರಿ ಕೇಳ್ತಿ ಕೇಳ ಮಗಳ ಇವತ್ತು ನಾನು ಕೂಡ ನೀ.
ಹೌದು ಹೌದು.
ಏ ಬಿಡ್ರಿ, ಈಗ ತಿಳಿ ಭಾಳ ಕದ್ದಿ ಕಡಿ ಒಬ್ಬರು ಹೇಳ್ತಿದ್ರ ನಾವು ಮಾತಾಡಾಗ ಓ ಬಿಡ್ರಿ, ಯಾರು ಮತ್ತೆ ಯಾವ ಮಾತಾಡ ಅಪ್ಪ ಹುಟ್ಟ್ಯಾನಂದ್ರೆ ಸುಮ್ಮನೆ ಇರ್ತೀರಿ ನೀವು, ನಾವೇನು ಮತ್ತೆ ಬಿಡ್ರಿ, ಏನ್ ಹೇಳ್ತೀರಿ? ಏ ಕ್ಯಾಲಿ ಹಾಡು ನಾನು ಹೋಗೋಣ ನಾವು. ಏನ್ರಿ ಕಾಕಾರ ಹೆಂಗ್ರಿ ಇದು? ಅಲ್ರಿ ಅವ ಮಾತಾಡ ಸುಮ್ಮ ಇರ್ತಾರ, ನಾ ಮಾತಾಡ ಏನ್ರಿ ಹಂಗ ಹಂಗ ಅಂದಿರ್ರಿ ಯಾರು ಎದ್ದಿರ್ನ? ಏ ಲಕ್ಷ ಯಾರು ಕೊಡುದ್ರಿ ಒಬ್ಬ ಮುಂದೆ ಕೂತ್ಗೆ ಯಾರ ಅಂದ್ರ ಏನ್ರಿ ಅದು?
ಅವ ಮಾ ನಿಂದ್ರಿ, ಹಾ ಕರೆಕ್ಟ್ ಬಾಯ್ಲಿ. ಮತ್ತ ಅವ ಬದಲ್ ಹುಟ್ಟೈತೆ ಯಾಕಂದ? ಓ ಬಾಬಾ, ಅವ ಬದಲ್ ಹುಟ್ಟೈತೆ ಯಾಕಂದ? ಅದ ಅವ ಮಾತಾಡಿ ಬೇಕಾದ್ರೆ ಮಾತಾಡ್ಸ್ಕೊಳ್ಳ ಏನ್ ನಾನು?
ಮಾಸ್ತರ ಸಮಾಧಾನ.
ಏ ನಿಂದ್ರಿ, ನಿಂದ್ರಿ ಬಿಡು.
ಓ
ಅವ ಅವ ಇವ ಏನು ಮಾತಾಡ್ತಾ ಮಾತಾಡ್ಸ್ಕೊಳ್ಳ ನಾನು? ಏ ಒಟ್ಟ ಏನೋ ಮಾತಾಡ್ಬೇಡ್ರಿ ಈಗ.
ಈ ಕಡೆ ಈ ಕಡೆ ಸಮಾಧಾನ.
ಏ ಬಿಡು ಮರ, ನೀ ದೊಡ್ಡವ, ಈ ಊರನವ್ರು ದೊಡ್ಡವ್ರು, ಹೆಚ್ಚಿಗೆ ಏನೋ ಮಾತಾಡ್ಬೇಡ.
ಏ ತಲೆ ಕೆಡಿಸ್ಕೋಬೇಡ, ನೀನು ಕೈ ಜೋಡಿಸ್ತದ ದಮ್ಮ ಸಮಾಧಾನ.
ನೀ ನನಗೆ ನಿಗುದಿಲ್ಲ, ನೀ ಏನೋ ಜೋಡಿಸ್ಬೇಡ, ಬಿಡು ಬೇಡ, ಕ್ಯಾಲಿ ತಗೋ ಬಿಡು. ಏ ಬಿಡು ಆ ಮರ, ಬಿಡು ಆ ಮರ, ಸುಮ್ಮನೆ ನಮ್ಮ ತಲೆ ಗೊತ್ತಂದ್ರೆ ಸುಮ್ ಬಿಡಕ್ಕೆ ಕಿರಿಕಿರಿ
ಇಲ್ಲಿ ಪಾರ್ಟಿಷನ್
ಏ ಮಾಸ್ತರ ಬಿಡುನಿ.
ಬೇಡ.
ನಾನು ಹತ್ತು ಮಾತಾಡು, ನಾ ಮಾತಾಡ್ಸೋತ ಅವ್ರಿಗೆ ಹೇಳ್ದಮ್ಮ.
ನನಗೆ ನನಗೆ ಕೊಳ ಮೇಲದು
ನೀನ್
ಏ ಮಾಸ್ತರ
ಏನ್ ಹೇಳ್ತೀರಿ?
ಈಗ ಅಂದಿ ಇಲ್ಲ,
ಸುಮ್ ಯಾರ ಹಾ ಅನ್ನೋದು ಏನದು?
ಹತ್ತು ಏನ್ ಮಾತಾಡ?
ಈಗ ನೀ ಅಂದಿ ಇಲ್ಲ ನನಗೆ.
ಏ ಹೋಗೋ ಮರ,
ಅಪ್ಪ ಹುಟ್ಟಿದೆ ಅವು ಹುಟ್ಟಿದೆ ಹತ್ತು ಮಾತಾಡ್ತಿ
ಏ ನಾ ಯಾರು ಹೊಡಿಗೆ ಯಾರು ನನಗಾಯ್ತು
ಸರಿ ಏನು
ಅಲ್ಲೋ ಮಸ್ತ್. ಏ ಮಾಸ್ತರ
ನೀನ್ ನನಗೆ ಅಂದಿ ಇಲ್ಲ ವಿಷಯ ಕಟ್.
ಏ ನಿನಗೆ ನೀ ದೊಡ್ಡವಪ್ಪ, ನಾವು ನೀ ದೊಡ್ಡವ, ನಮ್ ನಿಗುದಿಲ್ಲ.
ಈಗ ನಾನು ನೀನು ಹತ್ತದಿಲ್ಲ, ದಯವಿಟ್ಟು ಅವನಿಗೆ ಮಾತಾಡ್ಕೊಡ್ಬೇಕು.
ಈ ಊರ್ ಮಂದಿನ ಬೆಳಸಾಕು ದೊಡ್ಡವ್ರು ಅದಾರ, ನೀನು ದೊಡ್ಡವದ. ಈಗ ಸುಂದ್ರು ಏನು ಸಮಾಧಾನ ಆಗುದು?
ನಾ ಮಾತಾಡ್ ಒಂದ್ ನಿಮಿಷ ಸಮಾಧಾನ ನಾವು ಕಾಕ, ದಯವಿಟ್ಟು ನಿಮ್ಗೆ ಕೈ ಜೋಡಿಸ್ತಾವ. ಏನು ಮಾತಾಡ್ತಾನ ಮಾತಾಡ್ತಾನ, ನನಗೆ ಮಾತಾಡ್ಕತ್ತಾನ. ಪಾರ್ಟಿ ಕಟ್ಬೇಡ್ರಿ. ಅವ ನಲ್ಲಿ ಜ್ಞಾನ ಇದ್ದುದು ಖರೆ ಅದ, ಅವ ಜ್ಞಾನದಿಂದೇ ಮಾತಾಡ್ತಾನ. ನಾವು ಅದು ಯಾಕೆ ಮಾತಾಡಿದೆ ಅಂದ್ರೆ ನಾಳೆಗೆ ಹಗಲ ಪುಕಾಟ್ ಹಾಡಿಕೆ ಆಗಲ್ಲ ಅಂತೇಳಿ ನೀಟ್ ಅಂದಿದ್ದೆ. ಅವನಿಗೆ ಅನ್ನೋದು ನಂದೇನು ಕೊಳ ಮಿದ್ದಿತ್ತಲ್ಲ. ನೀವು ಪಾರ್ಟಿಷನ್ ಕಟ್ಟಬೇಡ್ರಿ, ನಿಮ್ಮ ಮನಿ ಮಗ ಅಂತೇಳಿ ವಿನಂತಿ ಮಾಡ್ತಾನ. ಸುಮ್ಕೊಂಡ್ರಿ, ವಿಷ ಹತ್ತದಂದ್ರ ಅದು ಹತ್ತು ತಾನೆ. ಮಾತಾಡು.
ನಿಮ್ಮ ಮೈಕ್ ಇಡ್ರಿ ಹೇಳ್ತೀನಿ, ನಿಮ್ಮ ಮೈಕ್ ಇಡು ಮರ ದೇವ್ರ, ಸುಮ್ ಕೊಡಕ. ಸರಿ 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 ಚಲ ನೀ ಕುಂಡ್ರಿ ಮರ, ಸುಮ್ ಕುಂಡ್ರ, ಗೊತ್ತ ಕೂದ್ರು ಕುಂದ್ರು ಮರ, ಯಾನ್ ಕತಿ ಕಡಿತಿ ನೀ ಕುಂಡ್ರಲ್ಲ. ಏ ಮರ ನೀ ಸುಮ್ ನೀ ತೆಳ ಕುಂಡ್ರು ಅಪ್ಪ, ತೆಳ ಕುಂಡ್ರು ಏನ್ರಿ? ಮತ್ತ ನಾ ಈಶೆ ಮಾತಾಡತ್ತೀನಿ, ಏನು ಮಾತಾಡತ್ತೀನಿ ನೋಕಾಕ, ಯಾನ್ ತಿಳಿ ಕೆಲಸ ಓದ್ತತ್ತೀನಿ ನೀವು? ಮತ್ತ ನಾ ಏನು ಮಾತಾಡತ್ತೀನಿ?
ವಿಷಯನೇ ಮಾತಾಡ್ತೇವಲ್ರಿ.
ಅವ ಯಾನ್ ಅಲ್ರಿ, ಅವ ಅವ ಬದಲು ಹುಟ್ಟದಾಗಾದ್ರೆ ಸುಮ್ಮನಿದ್ದೀನಿ, ಅವಾಗ ಯಾಕೆ ಸುಮ್ಮಿದ್ರಿ ನೀವು? ಏ ಪಟ್ಟು ಇದು ಮಾತಾಡೋದು ಅಲ್ಲ ನಿಮ್ಮ ಅನ್ಬೇಕಾಗಿತ್ತು ನೀವು. ಏನ್ ಏನ್ ಏನಾನು
ಏ ಕಾಕ, ಅಲ್ಲ ಆಗಲೇ ಅವ್ರು ಮಾತಾಡ ಗಪ್ ಕೂತಿದ್ರಿಲ್ಲ ಅವಾಗ.
ಅಲ್ಲ, ಅವ ಮಾತಾಡೋ ಸುಮ್ಮದಿರಿ, ನಾ ಮಾತಾಡ ಹಾ ಹಾ
ಅಲ್ಲಿ ನೀವು ಇಟ್ಟಿದ್ರಿ ಅಂತ ಗುರುಗಳು, ದೊಡ್ಡ ಗುರುಗಳು ಅವ್ರು ಬೇಕಾದ್ರೆ ಸುಮ್ ಕೂತಾರ, ಗೊತ್ತಾಗತ್ತಿಲ್ಲ ಅವ್ರಿಗೆ. ಮತ್ತ ಅವ್ರು ಮಾತಾಡ ಗಪ್ ಕುಂತಿರ್ತೀರ ಅವಾಗ, ಈಗ ಯಾಕೆ ಬಾಯ್ ಮಾಡ್ತಾರ ಹಂಗಾರ? ಮೊದ್ಲ ಮಾಡಿ ಯಾರಿಗೆ ಮಾತಾಡ್ಸ್ಕೊಡ್ಬಾರ್ದ.
ಇದು ಹತ್ತು ಮಾತಾಡ್ಬಿಟ್ಟೆ ನಾನು. ಏ ಹೇಳ್ಕೊಂಡ್ರಿ. ಹಲೋ, ಏನ್ರಿ ಮಾತಾಡ ಹಿಂಗ್ ಮಾಡುದು ಮಂದಿ? ಅಲ್ರಿ ಮಂದಿ ಮಾತಾಡ್ದಾನೆ ಅಂದು ಮಂದಿ ನೀ ಅಲ್ವೋ ನಿನಗದಿ ನನ್ನ ಮಂದಿ ಬಿಡಲ್ರು ಮಂದಿ
ಇಲ್ಲ ಏನ ನಿಮ್ಮ ಮಠ ಮನೆ ಹತ್ತು ಮಾಡ್ತ್ರು ಏನ ಹ್ಯಾಂಗ ತಗದಿದು?
ಏ ಮಾಸ್ತರ ಒಟ್ಟ ಮಾತಾಡ್ಬೇಡ.
ಆ
ಬಿಡ್ರಿ, ಹ್ಯಾಂಗ್ ಬಿಡೋದು ಬಿಡೋದು.
ಒಯ್ಯತ್ತಾವ್ರಿ.
ಏ ಮಾಸ್ತರ ಬಿಟ್ಬಿಡು, ಕೊಟ್ಬಿಡು ಪಾಳ.
ಹಲೋ, ಹೆಂಡದೈತರ ಗಂಡನನ ಬೀರಣ್ಣ ಪುಂಡ, ಹೆಂಡದೈತರ ಗಂಡನನ ಬೀರಣ್ಣ ಪುಂಡ ಮಲ್ಲೆ ಮಂಟುರ ಭೂಮ್ಯಾಗ ಕೆಟ್ಟ ದೈತನ ಕಂಡ, ಮಲ್ಲೆ ಮಂಟುರ ಭೂಮ್ಯಾಗ ಕೆಟ್ಟ ದೈತನ ಕಂಡ.
ಹೆಂಡದ ತರ ಗಂಡನನ್ನ ಬೀರನ ಪುಂಡ, ಹೆಂಡದ ತರ ಗಂಡನನ್ನ ಬೀರನ ಪುಂಡ, ಮಲ್ಲೆ ಮಂಟುರ ಭೂಮಿಯ ಕೆಟ್ಟ ದೈತನ ಕಂಡ, ಮಲ್ಲೆ ಮಂಟುರ ಭೂಮಿಯ ಕೆಟ್ಟ ದೈತನ ಕಂಡ.
ಹೆಂಡದೈತರ ಗಂಡನನ್ನ ಬೀರನ ಪುಂಡ, ಹೆಂಡದೈತರ
ಗಂಡನನ್ನ ಬೀರನ ಪುಂಡ, ಮಲ್ಲೆ ಮಂಟುರ ಭೂಮಿಯ ಕೆಟ್ಟ ದೈತನ ಕಂಡ, ಮಲ್ಲೆ ಮಂಟುರ ಭೂಮಿಯ ಕೆಟ್ಟ ದೈತನ ಕಂಡ. ಹೆಂಡದ ತರ ಗಂಡನನ್ನ ಬೀರನ ಪುಂಡ, ಹೆಂಡದ ತರ ಗಂಡನನ್ನ ಬೀರನ ಪುಂಡ, ಮಲ್ಲೆ ಮಂಟುರ ಭೂಮಿಯ ಕೆಟ್ಟ ದೈತನ ಕಂಡ, ಮಲ್ಲೆ ಮಂಟುರ ಭೂಮಿಯ ಕೆಟ್ಟ ದೈತನ ಕಂಡ.
ನಾಡ ತುಂಬ ಬೆಳೆದ ನಿಂತ ದೈತ್ಯನ ದಂಡ, ಎಷ್ಟೋ ಜೀವ ಹೊಡೆದು ಪಡಿತಿದ ಉಂಡ. ತುಂಬಿ ಬಂತು ತುಂಬಿ ಬಂತು ಬಾಣ ಸುರನ ಪಾಪದ ಹೊಂಡ, ತೊಲ್ಲಿ ಮಂಟುರ ಭೂಮಿಗೆ ಕೆಟ್ಟ ದೈತನ ಕಂಡ. ತುಂಬಿ ಬಂತು ಬಾಣ ಸುರನ ಪಾಪದ ಹೊಂಡ, ಮಲ್ಲಿ ಮಂಟುರ
ಭೂಮಿಗೆ ಕೆಟ್ಟ ದೈತನ ಕಂಡ. ಗಂಡನನ್ನ ಬೇರನ ಪುಂಡ, ಹೆಂಡದ ತರ ಗಂಡನನ್ನ
ವೀರನ ಪುಂಡ,
ಮಲ್ಲೆ ಮಂಟುರ ಭೂಮಿಗೆ ಕೆಟ್ಟ ದೈತನ ಕಂಡ, ಮಲ್ಲೆ ಮಂಟುರ ಭೂಮಿಗೆ ಕೆಟ್ಟ
ದೈತನ ಕಂಡ.
ನಾಡ ತುಂಬ ಬೆಳೆದ ನಿಂತ ದೈತ್ಯದ ದಂಡ, ಎಷ್ಟೋ ಜೀವ ಹೊಡೆದು ಆನಂದ ಪಡಿತಿದ್ದ ಹೊಂಡ. ತುಂಬಿ ಬಂತು ತುಂಬಿ ಬಂತು ಬಾಣ ಸುರನ ಪಾಪದ ಹೊಂಡ, ಮಲ್ಲಿ ಮಟುರ ಭೂಮಿಗೆ ಕೆಟ್ಟ ದೈತನ ಕಂಡ. ತುಂಬಿ ಬಂತು ಕ್ವಾಣ ಸುರನ ಪಾಪದ ಹೊಂಡ,
ಮಲ್ಲಿ ಮಟುರ ಭೂಮಿಗೆ ಕೆಟ್ಟ ದೈತನ ಕಂಡ. ಹೆಂಡದ ತರ ಗಂಡನನ್ನ ಬೇರನ ಪುಂಡ, ಹೆಂಡದ ತರ ಗಂಡನನ್ನ ಬೇರನ ಪುಂಡ, ಮಲ್ಲೆ ಮಂಟುರ ಭೂಮಿಗೆ ಕೆಟ್ಟ ದೈತನ ಕಂಡ, ಮಲ್ಲೆ ಮಂಟುರ ಭೂಮಿಗೆ ಕೆಟ್ಟ ದೈತನ ಕಂಡ.
ಮರಿಯ ಗೊಂತಿ ವಾರ್ಯಾಗ ಮನಗನ ಹೆಂಗ ಬೀರನ ತಿರುಗುತ್ತೆ ಬಂದ
ಬಂದ ಜಮಖಂಡಿ ಗುಡ್ಡ.
ದೈತಗ ನೋಡಿ
ದೈತಗ ನೋಡಿ
ನಕ್ಕು ನಲಿದ ಪುಣಗ ಚಂಡ, ಮಲ್ಲಿ ಮಂಟುರ
ಭೂಮಿಗೆ ಕೆಟ್ಟ ದೈತನ ಕಂಡ. ಮಲ್ಲಿ ನೋಡಿ ನಕ್ಕು ನಲಿದ ಪುಟ್ಟದಂಗ ಚಂಡ,
ಮಲ್ಲಿ ಮಂಟೂರ ಭೂಮಿಗ ಕೆಟ್ಟ ದೈತನ ಕಂಡ.
ಏ ಹೆಂಡದ ತರ ಗಂಡನನ್ನ ಬೀರನ ಗಂಡ, ಹೆಂಡದ ತರ ಗಂಡನನ್ನ ಬೀರನ ಗಂಡ, ಮಲ್ಲೆ ಮಟ್ಟರ ಭೂಮಿಯ ಕೆಟ್ಟ ದೈತನ ಕಂಡ, ಮಲ್ಲೆ ಮಟ್ಟರ ಭೂಮಿಯ ಕೆಟ್ಟ ದೈತನ ಕಂಡ.
ಮರಿಯ ಗುಂತಿ ವಾರಾಗ ಮನಗನ ದಡ್ಡ, ಲಿಂಗ ಬೀರಣ ತಿರುಗುತ್ತೆ ಬಂದ ಜಮಖಂಡಿ ಗುಡ್ಡ. ಏ ದೈತಗ ನೋಡಿ, ಏ ದೈತಗ ನೋಡಿ ನಕ್ಕು ನಲದ ಪುಟದಂಗ ಚಂಡ, ಮಲ್ಲಿ ಮಂಟೂರ ಭೂಮಿಗ ಕಥ ದೈತನ ಕಂಡ. ದೈತಗ ನೋಡಿ ನಕ್ಕು ನಲದ ಪುಟದಂಗ ಚಂಡ, ಮಲ್ಲಿ ಮಂಟೂರ ಭೂಮಿಗ ಕಥ ದೈತನ ಕಂಡ.
ಹೆಂಡದ ತರ ಗಂಡನನ ಬೀರನ ಗಂಡ, ಹೆಂಡದ ತರ ಗಂಡನನ ಬೀರನ ಗಂಡ, ಮಲ್ಲೆ ಮಟ್ಟರ ಭೂಮಿಯ ಕೆಟ್ಟ ದೈತನ ಕಂಡ, ಮಲ್ಲೆ ಮಟ್ಟರ ಭೂಮಿಯ ಕೆಟ್ಟ ದೈತನ ಕಂಡ.
ಅಕ್ಕಮಯವಾಗಿ ನಿತ್ತಳ ಬೆಂಕಿಯ ಕೆಂಡ, ನೆದ್ದಿ ಗಂಡ ಹೊಡೆದರ ಬೀರು ಅನತರ ಸಂಡ. ಏ ಬಸಿಯದಕ್ಕ, ಏ ಬಸಿಯದಕ್ಕ ಒಂದೇ ಎಟಿಗೆ ಹೊಡಿ ಅಂದ ರುಂಡ, ಮಲ್ಲಿ ಮಟ್ಟೂರ ಭೂಮಿಗ ಕೆಟ್ಟ ದೈತನ ಕಂಡ. ಎಬಸಿಯದಕ್ಕ ಒಂದೇ ಎಟಿಗೆ ಹೊಡಿ ಅಂದ ರುಂಡ, ಮಲ್ಲಿ ಮಟ್ಟೂರ ಭೂಮಿಗ ಕೆಟ್ಟ ದೈತನ ಕಂಡ.
ಹೆಂಡದ ತರ ಗಂಡನನ ಬೀರನ ಪುಂಡ, ಹೆಂಡದ ತರ ಗಂಡನನ ಬೀರನ ಪುಂಡ, ಮಲ್ಲೆ ಮಟ್ಟರ ಭೂಮಿಗೆ ಕೆಟ್ಟ ದೈತನ ಕಂಡ, ಮಲ್ಲೆ ಮಟ್ಟರ ಭೂಮಿಗೆ ಕೆಟ್ಟ ದೈತನ ಕಂಡ.
ಅಕ್ಕಮಯವಾಗಿ ನಿತ್ತಳ ಬೆಂಕಿಯ ಕಂಡ, ನೆದ್ದಿ ಗಣ್ಣಗ ಹೊಡೆದರ ಬೀರು ಅನತರ ಸಂಡ. ಏ ಬಸಿಯದಕ್ಕ, ಏ ಬಸಿಯದಕ್ಕ ಒಂದೇ ಎಟಿಗೆ ಹೊಡಿ ಅಂದ ರುಂಡ, ಮಲ್ಲಿ ಮಟೂರ ಭೂಮಿಗ ಕಥ ದೈತನ ಕಂಡ. ಎಬಸಿಯದಕ್ಕ ಒಂದೇ ಎಟಿಗೆ ಹೊಡಿ ಅಂದ ರುಂಡ, ಮಲ್ಲಿ ಮಟೂರ ಭೂಮಿಗ ಕಥ ದೈತನ ಕಂಡ.
ಹೆಂಡದ ತರ ಗಂಡನನ ಬೀರನ ಪುಂಡ, ಹೆಂಡದ ತರ ಗಂಡನನ ಬೀರನ ಪುಂಡ, ಮಲ್ಲೆ ಮಟ್ಟರ ಭೂಮಿಗೆ ಕೆಟ್ಟ ದೈತನ ಕಂಡ, ಮಲ್ಲೆ ಮಟ್ಟರ ಭೂಮಿಗೆ ಕೆಟ್ಟ ದೈತನ ಕಂಡ.
ಗುಂಗೆ ಹುಳಕ ದೈತನ ಮುಗಿದಾಗ ಹಾಯ್ದನು ಅಡ್ಡ, ಸಿಟ್ಟಿಗೇರಿ ಎದ್ದು ದೈತ ಹೊಡೆದನು ಸಡ್ಡ. ಏ ಒಂದೇ ಎಟಿಗೆ, ಏ ಒಂದೇ ಎಟಿಗೆ ಇಳಿಸುವೆ ನಿನ್ನ ಮೈಯನ ಅಡ್ಡ, ಮಲ್ಲಿ ಮಟೂರ ಭೂಮಿಗ ಕೆಟ್ಟ ದೈತನ ಕಂಡ.
ಒಂದೇ ಎಟಿಗೆ ಇಳಿಸುವೆ ನಿನ್ನ ಮೈಯನ ಎಡ್ಡ, ಮಲ್ಲಿ ಮಟರ ಭೂಮಿಗ ಕೆಟ್ಟ ದೈತನ ಕಂಡ.
ಹೆಂಡದ ತರ ಗಂಡನ ಬೇರನ ಪುಂಡ, ಹೆಂಡದ ತರ ಗಂಡನ ಬೇರನ ಪುಂಡ, ಮಲ್ಲಿ ಮಠರ ಭೂಮಿಗ ಕೆಟ್ಟ ದೈತನ ಕಂಡ, ಮಲ್ಲಿ ಮಠರ ಭೂಮಿಗ ಕೆಟ್ಟ ದೈತನ ಕಂಡ.
ಗೊಂಗೆ ಹುಳಾಗಿ ದೈತನ ಮುಗಿದಾಗ ಹಾಯ್ದನು ಆಟ, ಬೆಚ್ಚಲ್ ಹೊಡೆದ ಎದ್ದು ದೈತ ಹೊಡೆದನು ಸಡ್ಡ. ಏ ಒಂದೇ ಎಟಿಗೆ, ಏ ಒಂದೇ ಎಟಿಗೆ, ಏ ಒಂದೇ ಎಟಿಗೆ ಇಳಿಸುವೆ ನಿನ್ನ ಮೈಯನ ಎಡ್ಡ, ಮಲ್ಲಿ ಮಟುರ ಭೂಮಿಗ ಕೆಟ್ಟ ದೈತನ ಕಂಡ. ಒಂದೇ ಎಟಿಗೆ ಇಳಿಸುವೆ ನಿನ್ನ ಮೈಯನ ಎಡ್ಡ, ಮಲ್ಲಿ ಮಟುರ ಭೂಮಿಗ ಕೆಟ್ಟ ದೈತನ ಕಂಡ.
ಹೆಂಡದ ತರ ಗಂಡನ ಬೇರನ ಪುಂಡ, ಹೆಂಡದ ತರ ಗಂಡನ ಬೇರನ ಪುಂಡ, ಮಲ್ಲಿ ಮಠರ ಭೂಮಿಗ ಕೆಟ್ಟ ದೈತನ ಕಂಡ, ಮಲ್ಲಿ ಮಠರ ಭೂಮಿಗ ಕೆಟ್ಟ ದೈತನ ಕಂಡ.
ನೀರ ಕುಡಿದು ಕೃಷ್ಣ ನದಿ ಆಗ್ಯದ ತುಂಡ, ಸದ್ದ ಬಿರಣ ಶಿಸ್ತ ಹಿಡ್ದನ ದೈತನ ಕೂಡ. ಏ ಚೀರಿ ಚಿಮ್ಮಿಸಿ, ಏ ಚೀರಿ ಚಿಮ್ಮಿಸಿ ಒಂದೇ ಎಟಿಗೆ ಹೊಡೆದನ ಚಂಡ, ಮಲ್ಲಿ ಮಟರ ಭೂಮಿಗ ಕೆಟ್ಟ ದೈತನ ಕಂಡ. ಚೀರಿ ಚಿಮ್ಮಿಸಿ ಒಂದೇ ಎಟಿಗೆ ಹೊಡೆದನ ಚಂಡ, ಮಲ್ಲಿ ಮಟರ ಭೂಮಿಗ ಕೆಟ್ಟ ದೈತನ ಕಂಡ.
ಹೆಂಡದ ತರ ಗಂಡನ ಬೇರನ ಪುಂಡ, ಹೆಂಡದ ತರ ಗಂಡನ ಬೇರನ ಪುಂಡ, ಮಲ್ಲಿ ಮಠರ ಭೂಮಿಗ ಕಂಡ ದೈತನ ಕಂಡ, ಮಲ್ಲಿ ಮಠರ ಭೂಮಿಗ ಕಂಡ ದೈತನ ಕಂಡ.
ನೀರ ಕುಡಿದು ಕೃಷ್ಣ ನದಿ ಆಗದ ತುಂಡ, ಶಬ್ದ ಬಿರಣ ಶಿಸ್ತ ಗಿಡದ ದೈತನ ಕೋಡ. ನೀರ ಕುಡಿದು ಕೃಷ್ಣ ನದಿ ಆಗದ ತುಂಡ, ಶಬ್ದ ಬಿರಣ ಶಿಸ್ತ ಗಿಡದ ದೈತನ ಕೋಡ. ಏ ಚೀರಿ ಚಿಮ್ಮಿಸಿ, ಏ ಚೀರಿ ಚಿಮ್ಮಿಸಿ ಒಂದೇ ಎಟಿಗೆ ಹೊಡೆದನ ರುಂಡ, ಮಲ್ಲಿ ಮಟರ ಭೂಮಿಗ ಕೆಟ್ಟ ದೈತನ ಕಂಡ. ಚೀರಿ ಚಿಮ್ಮಿಸಿ ಒಂದೇ ಎಟಿಗೆ ಹೊಡೆದನ ರುಂಡ, ಮಲ್ಲಿ ಮಟರ ಭೂಮಿಗ ಕೆಟ್ಟ ದೈತನ ಕಂಡ.
ಹೆಂಡದ ತರ ಗಂಡನ ಬೇರನ ಪುಂಡ, ಹೆಂಡದ ತರ ಗಂಡನ ಬೇರನ ಪುಂಡ, ಮಲ್ಲಿ ಮಠರ ಭೂಮಿಗ ಕೆಟ್ಟ ದೈತನ ಕಂಡ, ಮಲ್ಲಿ ಮಠರ ಭೂಮಿಗ ಕೆಟ್ಟ ದೈತನ ಕಂಡ.
ಮೂರ ಹರಿದಾರಿ ಮುಂಡಗ ನೂರಕ್ಕ ಬೆತ್ತರ ರುಂಡ, ಕೊಂಬೆ ರಾಯರ ಪಟ್ಟಣದಾಗ ಉಳದದ ದಂಡ.
ಮೂರ ಹರರಿ ಮುಂಡಗ ನೂರಕ್ಕೆ ಬೆತ್ತದ ರುಂಡ, ಕೊಂಬೆರಾಯರ ಪಟ್ಟಣದಾಗ ಉಳದದ ದಂಡ. ಏ ಏ ಕ್ವಾಣಿನ ಹೊಡೆದು, ಏ ಕ್ವಾಣಿನ ಹೊಡೆದು ಕರೆ ಸತನ ಅವತಾರಗೊಂಡ, ಅಲ್ಲಿ ಮಠರ ಭೂಮಿಗ ಕೆಟ್ಟ ದೈತನ ಕಂಡ. ಕ್ವಾಣಿನ ಹೊಡೆದು ಕರೆ ಸತನ ಅವತಾರಗೊಂಡ.